Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಕ್ರೀಡಾಂಗಣದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ ರಾಜ್ಯಮಟ್ಟದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ದೂರಿಯಿಂದ ಆಚರಣೆ ಮಾಡಲಾಯಿತು. ಮೆರವಣಿಗೆ ಕಾರ್ಯಕ್ರಮಕ್ಕೆ ಗುರುಬಸವ ಸ್ವಾಮೀಜಿ ಹಾಗೂ ಕೇದಾರಲಿಂಗ ಶಿವಶಾಂತವೀರ ಮಹಾಸ್ವಾಮೀಜಿ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಡೊಳ್ಳು, ವೀರಗಾಸೆ ಜೊತೆಗೆ ಹದಿನೈದು ಕಲಾ ತಂಡ ಭಾಗವಹಿಸಿದ್ವು. ಬಳಿಕ ವೇದಿಕೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಗಣ್ಯರು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಆಗಮಿಸಿ ಮತ್ತಷ್ಟು ಮೆರುಗು ನೀಡಿದರು. ಬಳಿಕ ರಾಹುಲ್ ಜಾರಕಿಹೊಳಿ ಅವರಿಗೂ ಕೂಡ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಸದಾ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕ ಪತ್ರಕರ್ತ ಅಂತ ಕರೆಸಿಕೊಂಡಿರುವ ಎಬಿ ವಾಹಿನಿಯ ದಾವಣಗೆರೆ ಜಿಲ್ಲೆಯ ಖ್ಯಾತ ಪತ್ರಕರ್ತರಾದ ನಲ್ಲೂರು ಮಹಮ್ಮದ್ ಆಸಿಫ್ ರವರಿಗೆ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಚನ್ನಗಿರಿ ಸುದ್ದಿ ಮಾಧ್ಯಮದಲ್ಲಿ ಸಾಮಾಜಿಕ ಕಳಕಳಿಯುಳ್ಳ, ನ್ಯಾಯಪರವಾದ ಹಾಗೂ ನಾಡು ನುಡಿಯ ಬಗ್ಗೆ ಕಾಳಜಿಯನ್ನ ಇಟ್ಟುಕೊಂಡು ನ್ಯಾಯಬದ್ಧವಾದ ಸುದ್ದಿಗಳನ್ನ ವರದಿ ಮಾಡುವ ಮೂಲಕ ಮಹಮ್ಮದ್ ಆಸಿಫ್ ಜನಪ್ರಿಯರಾಗಿದ್ದಾರೆ. ಇವರ ಈ ಕೆಲಸವನ್ನ ಗುರುತಿಸಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಕೆವಿ ಕೃಷ್ಣಮೂರ್ತಿ, ಮಹಿಳಾ ರಾಜ್ಯಾಧ್ಯಕ್ಷೆಯಾದ ಗೀತಾ ಗಿರಿಜಾ, ತಾಲೂಕು ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, ತಾಲೂಕು ಅಧ್ಯಕ್ಷರಾದ ಅಣ್ಣಾಜಿರಾವ್, ತಾಲೂಕು ಮಹಿಳಾ ಗೌರವಾಧ್ಯಕ್ಷೆ ಸುಧಾ ನಾಗರಾಜ್, ನಟರಾಜ್ ನಾಯ್ಕರ್, ಶಶಿಕಲಾ ನಾಗರಾಜ್, ಕಾವ್ಯ ನಾಗರತ್ನಮ್ಮ, ಉಮರ್ ಮುಕ್ತಿಯರ್, ಅಫ್ರೋಜ್ ಖಾನ್, ಶೇಬು, ಶದಾಬ್, ಅಮ್ಜದ್, ಸೈಯದ್ ಫಾರೂಕ್, ಅಲ್ತಾಫ್, ನಯಾಜ್, ಮನೋಜ್ ಉಪಸ್ಥಿತರಿದ್ದರು. ಹೊದಿಗೆರೆ ರಮೇಶ್ ಹಾಗೂ ಯೋಗರಾಜ ಸಿವಿ ಬನ್ನಿಹಟ್ಟಿ, ಅಣ್ಣಪ್ಪ ಹೊದಿಗೆರೆ, ಶ್ರೀನಿವಾಸ್ ಕೆಂಗಾಪುರ, ಸಚಿನ್ ಮಲಹಾಳ್, ಶಿವು ಅಣಪುರ, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, ಎಬಿ ನ್ಯೂಸ್ ಕನ್ನಡ, ಚನ್ನಗಿರಿ.
ಹಾಗೆ ಇಲ್ಲ, ಹಾಗೆ ಇಲ್ಲ, ಹಾಗೆ ಹಾಗೆ. ಬನ್ನಿ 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 ಬನ್ನಿ.
ಅನಾಥ ಶವಗಳಿಗೆ ಶವ ಸಂಸ್ಕಾರವನ್ನ ನಡೆಸಿಕೊಡುವಂತಹ ಮರಿಯಪ್ಪ ದಾವಣಗೆರೆ ಅವರು, ರಾಹುಲ್ ಜಾರಕಿಹೊಳಿ ಅವರ ಅಪ್ಪಟ ಅಭಿಮಾನಿ ಅವರು, ಇವರ ಜೊತೆ ಇವರಿಗೆ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಲವು ನಿಮ್ಮ ನಿಮ್ಮಿಂದ ಒಂದು ಹಲವು ಅಭಿವೃದ್ಧಿ ಕಾರ್ಯಗಳು ಈ ರಾಜ್ಯದಲ್ಲಿ ನಡೀಲಿ ಅಂತ ನಾನಾದ್ರೂ ಕೂಡ ಭಾವಿಸ್ತಾ ನಿಮ್ಮ ಅಭಿಮಾನ.
ಹೆಮ್ಮೆಯ ವಿಷಯ ಅಂತ ನಾವು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ತಮ್ಮ ಆಶೀರ್ವಾದದೊಂದಿಗೆ ಇಲ್ಲಿನ ಯುವಕರಾಗಿರ್ಬೋದು, ಆಯೋಜಕರಾಗಿರ್ಬೋದು, ಬಹಳಷ್ಟು ಪ್ರೀತಿಯಿಂದ ನಮಗೆ ಬೆಳಗಾಂ ಬಂದು ತಾವು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಅವರು ಬಹಳಷ್ಟು ಆತ್ಮೀಯತೆಯಿಂದ ಕೇಳ್ಕೊಂಡ್ರು. ನಾವು ಕೂಡ ಯುವಕರು ಒಂದು ಪ್ರೋತ್ಸಾಹದಿಂದ, ಒಂದು ಉತ್ಸಾಹದಿಂದ ತಾವೆಲ್ಲ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಯಾಗಬೇಕಂತ ಬೆಳಗಾಂದಿಂದ ನಾವು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ತಮ್ಮ ಈ ಕನ್ನಡದ ಅಭಿಮಾನ ಆಗಿರ್ಬೋದು, ಕನ್ನಡ ಈ ಕಾರ್ಯಕ್ರಮ ಆಯೋಜನೆ ಉತ್ಸಾಹ ನೋಡಿ ನಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಒಂದು ಸಂತೋಷವಾಯಿತು. ಯಾಕಂದ್ರೆ ಎಲ್ಲ ಒಬ್ರು ಪ್ರತಿಯೊಬ್ಬರು ಕನ್ನಡಿ ಕನ್ನಡಿಗರು ಒಂದು ಹೆಮ್ಮೆ ಪಡೆಯುವಂಥ ವಿಚಾರ. ಯಾಕಂದ್ರೆ ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯ ಒಂದು ಉದ್ಭವವಾಗಿ ಸುಮಾರು ಅರವತ್ತೆಂಟು ವರ್ಷಗಳಾಗಿದ್ದಾವೆ. ಫಸ್ಟ್ ನವೆಂಬರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪ್ರಥಮ ಬಾರಿಗೆ MYSORE ರಾಜ್ಯ ಅಂತ ನಮ್ಮ ಕರ್ನಾಟಕ ಒಂದು ಉದ್ಭವ ಆಯಿತು. ಅದಾದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಒಂದು ಕರ್ನಾಟಕ ರಾಜ್ಯ ಆಗಿ ಒಂದು ನಮ್ಮ ರಾಜ್ಯಕ್ಕೆ ನಾಮಕರಣವಾಗ್ತದೆ. ಇವತ್ತಿಗೆವರೆಗೂ ಒಂದು ಐವತ್ತೊಂದು ವರ್ಷ ಕರ್ನಾಟಕ ರಾಜ್ಯ ನಾಮಕರಣ ಆಗಿ ಆಗಿದೆ. ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ ಅಂತ ನಾವೆಲ್ಲರೂ ಹೇಳ್ಬೋದು. ಪ್ರತಿ ವರ್ಷ ಫಸ್ಟ್ ನವೆಂಬರ್ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ.